ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ತುಂಬಾ ಜನ ವ್ಯೂವರ್ಸ್ ಕಮೆಂಟ್ ಸೆಕ್ಷನ್ ಅಲ್ಲಿ I P O ಬಗ್ಗೆ ತಿಳಿಸ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ದೀರಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾಳೆ ಓಪನ್ ಆಗ್ತಿರುವಂತ ಒಂದು I P O ಹಾಗೂ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಓಪನ್ ಆಗ್ತಿರುವಂತ ಇನ್ನೊಂದು I P O, ಎರಡು I P ಒಗಳ ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತಿದ್ದೀನಿ. ಸೊ ಆಸ್ ಯೂಶುವಲ್ ಮೊದಲಿಗೆ ನಾನು Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ I P ಒಗಳಿಗೆ ಅಪ್ಲೈ ಮಾಡೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಸೊ ನೀವು ಸ್ಟಡಿ ಮಾಡಿ ಅದರ ನಂತರ ಡಿಸಿಷನ್ ತಗೊಳ್ಳಿ. ನಾನು ಕೆಲವೊಂದಷ್ಟು ಮಾಹಿತಿಯನ್ನ ಈ ವಿಡಿಯೋದ ಮೂಲಕ ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸೊ ಮೊದಲನೇ ಕಂಪನಿ ನೋಡೋದಾದ್ರೆ EPACK Durable ಲಿಮಿಟೆಡ್ ಕಂಪನಿಯ ಹೆಸರು. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನಾವು ನೋಡೋದಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಟಾರ್ಟ್ ಆಗಿರುವಂತಹ ಕಂಪನಿ. ಸೊ ನೋಡಬಹುದು, original design manufacturer O D M of room air conditioners. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇದರ ಜೊತೆಗೆ ಕೆಲವು ಕಾಂಪೋನೆಂಟ್ಸ್ ಅನ್ನು ಕೂಡ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಸೊ ನೋಡಬಹುದು, sheet metal parts, injection moulded parts, cross flow fans ಹಾಗೆ P C B A components ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಸೊ ಹಾಗೆ ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನು ನಾವು ನೋಡೋದಾದ್ರೆ ಈ ಮೂರನ್ನ ಮಾತ್ರ ಕಾನ್ಸಂಟ್ರೇಟ್ ಮಾಡೋಣ, ಯಾಕಂದ್ರೆ ಇದೆಲ್ಲಾನು ಕೂಡ ಟ್ವೆಲ್ ಮಂತ್ಸ್ ಡೇಟಾ ಇದೆ, ಇದು ತ್ರೀ ಮಂತ್ಸ್ ಡೇಟಾ ಇದೆ. ಹಾಗಾಗಿ ಸೊ ರೆವಿನ್ಯೂ ನೋಡಬಹುದು, ಏಳ್ನೂರ ಮೂವತ್ತೊಂಬತ್ತು, ಒಂಬೈನೂರ ಇಪ್ಪತ್ತೇಳು, ಸಾವಿರದ ಐನೂರ ನಲವತ್ತು. ಒಳ್ಳೆ ಪ್ರಮಾಣದಲ್ಲಿ ಕಂಪನಿಯ ಬಿಸ್ನೆಸ್ ಬೆಳೆದಿದೆ ಲಾಸ್ಟ್ ತ್ರೀ ಇಯರ್ಸ್ ಕಂಪೇರ್ ಮಾಡಿದ್ರೆ. ಸೊ ಇದರ ನಂತರ ಪ್ಯಾಟ್ ಕೂಡ ನೋಡಬಹುದು, seven point eight, seventeen point four, ಈಗ ಆಲ್ಮೋಸ್ಟ್ ತರ್ಟಿ ಟೂ ಹತ್ರ ಬಂದಿದೆ. ಸೊ ಪ್ಯಾಟ್ ಕೂಡ ಚೆನ್ನಾಗಿ ಬೆಳೀತಾ ಇದೆ. ಸೊ ಕಂಪನಿ ಪ್ರಾಫಿಟಬಲ್ ಇದೆ. ಸೊ ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಬಾರೋಯಿಂಗ್ ಕೂಡ ಇದೆ ಕಂಪನಿಯಲ್ಲಿ ನೋಡಬಹುದು, ನಾನೂರ ತೊಂಬತ್ತೆರಡು ಕೋಟಿ ಈಗ. ಹಾಗೆ ನಾವು ಟೆಂಟೇಟಿವ್ ಟೈಮ್ ಲೈನ್ ಅನ್ನ ನೋಡ್ಬಿಡೋಣ. ಮೊದಲಿಗೆ ಇಶ್ಯೂ ಪ್ರೈಸ್ ನೋಡಬಹುದು, ಇನ್ನೂರ ಹದಿನೆಂಟರಿಂದ ಇನ್ನೂರ ಮೂವತ್ತಿದೆ. ಅರವತ್ತೈದು ಶೇರ್ಸ್ ಒನ್ ಲಾಟ್, ಟೋಟಲ್ ಆರ್ನೂರ ನಲವತ್ತು ಕೋಟಿ ಇಶ್ಯೂ ಸೈಜ್ ಇದೆ. ಫ್ರೆಶ್ ಇಶ್ಯೂ ನಾನೂರು ಕೋಟಿ, ಇನ್ನೂರ ನಲವತ್ತು ಕೋಟಿ ಓ ಎಫ್ ಎಸ್ ಇದೆ. ಸೊ ಈಗ ಡೇಟ್ ಅನ್ನು ನೋಡೋದಾದ್ರೆ ಫ್ರೈಡೆ ಅಂದ್ರೆ ನಾಳೆ ಓಪನ್ ಆಗುತ್ತೆ, ಟ್ಯೂಸ್ಡೇ ಅಂದ್ರೆ ಇಪ್ಪತ್ತ್ ಮೂರನೇ ತಾರೀಕು ಕ್ಲೋಸ್ ಆಗುತ್ತೆ, ಇಪ್ಪತ್ನಾಲ್ಕನೇ ತಾರೀಕು ಅಲಾಟ್ಮೆಂಟ್ ಇರುತ್ತೆ. ಇನ್ ಕೇಸ್ ಅಲಾಟ್ ಆಗಿಲ್ಲ ಅಂದ್ರೆ ಇಪ್ಪತ್ತೈದರಿಂದ ರೀಫಂಡ್ ಶುರು ಆಗುತ್ತೆ. ಕೆಲವರು ಪ್ರಶ್ನೆ ಮಾಡ್ತಾ ಇರ್ತೀರಿ, ನನ್ನ ಅಮೌಂಟ್ ಅನ್ಬ್ಲಾಕ್ ಆಗಿಲ್ಲ ಅಂತ. ಸೊ ಸ್ವಲ್ಪ ವೆಯ್ಟ್ ಮಾಡಿ, one or two days time ತಗೊಳುತ್ತೆ ಕೆಲವು ಸಲ. ಅದಕ್ಕಿಂತ ಜಾಸ್ತಿ ಆದ್ರೆ ನಿಮ್ಮ ಬ್ರೋಕರೇಜ್ ಫರ್ಮ್ ಅನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಏನ್ ಹೇಳ್ತಾರೆ ಕೇಳಿ. ಸೊ ನಂತರ ಬ್ಯಾಂಕ್ ಕಾಂಟ್ಯಾಕ್ಟ್ ಮಾಡಿ, ಸೊ ಅನ್ಬ್ಲಾಕ್ ಆಗುತ್ತೆ. ಸೊ ಇನ್ ಕೇಸ್ ಅಲಾಟ್ ಆದ್ರೆ ಇಪ್ಪತ್ತೈದನೇ ತಾರೀಕು ಡಿಮ್ಯಾಟ್ ಅಕೌಂಟ್ಗೆ ಬರುತ್ತೆ ಶೇರ್ಗಳು. ಲಿಸ್ಟಿಂಗ್ ಬಂದು ಇಪ್ಪತ್ತೊಂಬತ್ತಕ್ಕೆ ಇರುತ್ತೆ. ಸೊ ಮಿನಿಮಮ್ ಒನ್ ಲಾಟ್ ಅರವತ್ತೈದು ಶೇರ್ಸ್, ಮ್ಯಾಕ್ಸಿಮಮ್ ರಿಟೇಲ್ ಪೋರ್ಷನ್ ಅಲ್ಲಿ ಇರಬೇಕು ಅಂದ್ರೆ ಹದಿಮೂರು ಲಾಟ್ ಅಪ್ಲೈ ಮಾಡಬಹುದು, ಎಂಟುನೂರ ನಲವತ್ತೈದು ಶೇರ್ಸ್. ಹಾಗೆ ಎಸ್ ಎಚ್ ಎನ್ I ಹದಿನಾಲ್ಕರಿಂದ ಅರವತ್ತಾರು ಲಾಟ್ ಅಪ್ಲೈ ಮಾಡಬಹುದು, ಬಿ ಎಚ್ ಎನ್ I ಅರವತ್ತೇಳು ಲಾಟ್ ಅಪ್ಲೈ ಮಾಡಬಹುದು. ಕ್ಯೂ I ಬಿಗೆ ಫಿಫ್ಟಿ ಪರ್ಸೆಂಟ್ ಇದೆ ರಿಸರ್ವೇಶನ್, ಎನ್ I ಗೆ ಫಿಫ್ಟೀನ್ ಪರ್ಸೆಂಟ್, ಹಾಗೆ ರಿಟೇಲ್ ತರ್ಟಿ ಫೈವ್ ಪರ್ಸೆಂಟ್ ಇದೆ. ಸೊ ಹಾಗೆ ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ನೋಡಬಹುದು, ಎಂಬತ್ತೈದು ಪರ್ಸೆಂಟ್ ಇದೆ. ಸೊ ಪೋಸ್ಟ್ ಇಶ್ಯೂ ಅರವತ್ತೈದು ಪರ್ಸೆಂಟ್ ಆಗುತ್ತೆ. ಸೊ ಇದಿಷ್ಟು I P ಒದ ಬಗ್ಗೆ ಒಂದಷ್ಟು ಬೇಸಿಕ್ ಮಾಹಿತಿ ಆಯ್ತು. ಸೊ ಈಗ ನಾವು ಸ್ಟಾಕ್ ಬಗ್ಗೆ ಬರೋದಾದ್ರೆ ಅಂದ್ರೆ long term, short term investment ಬಗ್ಗೆ. ಸೊ ನಾನಂತೂ ಯಾವ I P O ಕೂಡ ಲಾಂಗ್ ಟರ್ಮ್ ಗೆ ಪ್ರಿಫರ್ ಮಾಡೋದಿಲ್ಲ, ಶಾರ್ಟ್ ಟರ್ಮ್ ಮಾತ್ರ ನಾನು ನೋಡ್ತೀನಿ, ಅದರಲ್ಲೂ listing gain. So listing gain ಬಗ್ಗೆ ತಿಳ್ಕೊಳ್ಳೋದಾದ್ರೆ ಮೊದಲಿಗೆ ನಾವು ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನ ನೋಡಬೇಕು. ಈ ಪ್ಯಾಕ್ ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡೋದಾದ್ರೆ ಆಸ್ ಆಫ್ now ಮೂವತ್ತೊಂದು ರೂಪಾಯಿ ಇದೆ. ಸೊ ಇಶ್ಯೂ ಪ್ರೈಸ್ ಇನ್ನೂರ ಮೂವತ್ತು ಟಾಪ್ ಸೈಡ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಸೊ ಅರೌಂಡ್ ಹದಿಮೂರಿಂದ ಹದಿನಾಲ್ಕು ಪರ್ಸೆಂಟ್ ಲಿಸ್ಟಿಂಗ್ ಏನಾಗುವಂತ ಸಾಧ್ಯತೆಗಳನ್ನ ಈಗ ತೋರಿಸ್ತಾ ಇದೆ. ಸೊ ಇದು ಚೇಂಜ್ ಆಗ್ಬೋದು, ಯಾಕಂದ್ರೆ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ, ಜಾಸ್ತಿನೂ ಕೂಡ ಆಗ್ಬೋದು, ಕಡಿಮೆನೂ ಕೂಡ ಆಗ್ಬೋದು. ಹಾಗೆ ಇಲ್ಲಿ ಲಿಸ್ಟ್ ಇದೆ ಅಂದ ತಕ್ಷಣ ಇಷ್ಟ ಅದೇ ಆಗುತ್ತೆ ಅಂತ ಏನು ಗ್ಯಾರಂಟಿ ಇಲ್ಲ. ಇದು ಜಸ್ಟ್ ಒಂದು ಕ್ರೈಟೀರಿಯಾ ಅಷ್ಟೇ, ಇರಬಹುದು ಅನ್ನೋದು, ಭವಿಷ್ಯ, ಫ್ಯಾಕ್ಟ್ ಅಲ್ಲ. ಸೊ ನಾವಂತೂ ಅಪ್ಲೈ ಮಾಡ್ಬೇಕು ಅಂತಂದ್ರೆ ಅಟ್ ಲೀಸ್ಟ್ ನಾನು ಟ್ವೆಂಟಿ ಫೈವ್ ಪರ್ಸೆಂಟ್ ಟಾರ್ಗೆಟ್ ಇಟ್ಕೊಂಡಿರ್ತೀನಿ ಗ್ರೇ ಮಾರ್ಕೆಟ್ ಪ್ರೀಮಿಯಂ ನ. ಬಟ್ ಇಲ್ಲಿ ಅಷ್ಟು ಪ್ರಮಾಣದ ಪ್ರೀಮಿಯಂ ಇಲ್ಲ. ಸೊ ನೋಡೋಣ, ನಾಳೆ ನಾಡಿದ್ದೇನಾದ್ರೂ ಬದಲಾವಣೆ ಆಗುತ್ತಾ ಇದರಲ್ಲಿ ಅಂತ. ಸೊ ಅದ್ರ ಮೇಲೆ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸೊ ಆಸ್ ಆಫ್ now ಹದಿಮೂರಿಂದ ಹದಿನಾಲ್ಕು ಪರ್ಸೆಂಟ್ ಲಿಸ್ಟಿಂಗ್ ಏನನ್ನ ಕೊಡುವಂತ ಸಾಧ್ಯತೆ ಇದೆ. ಇನ್ ಕೇಸ್ ಇದೇ ರೀತಿ ಪ್ರೀಮಿಯಂ ಇದ್ರೆ ಅಥವಾ ಚೇಂಜ್ ಆದ್ರೆ ಚೇಂಜ್ಗೆ ತಕ್ಕಂತೆ ಸಿಗಬಹುದು. ಸೊ ಈ ಪ್ಯಾಕ್ ಬಗ್ಗೆ ನೀವು ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಬಹುದು. ಹಾಗೆ ನೆಕ್ಸ್ಟ್ ಎರಡನೇ ಕಂಪನಿಗೆ ಬರೋದಾದ್ರೆ Nova Agritech ಲಿಮಿಟೆಡ್. ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನಾವು ನೋಡೋದಾದ್ರೆ, ಎರಡ್ ಸಾವಿರದ ಏಳರಲ್ಲಿ ಶುರುವಾಗಿರುವಂತಹ company Nova Agritech Limited manufacture product that help farmers grow crops better. Agriculture segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗೆ ಅದರಲ್ಲಿ ತ್ರೀ ಥಿಂಗ್ಸ್ ಫೋಕಸ್ ಮಾಡುತ್ತೆ ಕಂಪನಿ ನೋಡಬಹುದು: soil health, plant nutrition and crop protection. So ಈ ಮೂರು ತುಂಬಾನೇ ಇಂಪಾರ್ಟೆಂಟ್ ಅಗ್ರಿಕಲ್ಚರ್ ಅಲ್ಲಿ. ಆ ಸೆಗ್ಮೆಂಟ್ ಅಲ್ಲಿ ಕಾನ್ಸಂಟ್ರೇಷನ್ ಅನ್ನ ಮಾಡ್ತಾ ಇದೆ. ಸೊ ಕಂಪನಿಯ ಪ್ರಾಡಕ್ಟ್ಸ್ ಅನ್ನ ನೋಡೋದಾದ್ರೆ, The products are manufactured using technology and are designed to be environmentally friendly and nutritious. Environmentally friendly and nutritious products manufacturing ಕಡೆ ಗಮನ ಕೊಡ್ತಾ ಇದೆ. ಸೊ ಹಾಗೆ ನೋಡಬಹುದು, ಸಾಯಿಲ್ ಹೆಲ್ತ್ ಗೆ ಸಂಬಂಧಪಟ್ಟಂತ ಪ್ರಾಡಕ್ಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, crop nutrition products, biostimulants, biopesticides, integrated pest management, ಬೇರೆ ಬೇರೆ ನ್ಯೂ ಟೆಕ್ನಾಲಜೀಸ್ ಹಾಗೆ ಕ್ರಾಪ್ ಪ್ರೊಟೆಕ್ಷನ್ ಪ್ರಾಡಕ್ಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಸೊ ಕಂಪನಿಯ ಬಿಸ್ನೆಸ್ ಅನ್ನ ನೋಡಿದ್ರೆ ಇಂಟ್ರೆಸ್ಟಿಂಗ್ ಅನ್ಸುತ್ತೆ, ನೋಡೋಣ. ಈಗ ನಾವು ಫೈನಾನ್ಷಿಯಲ್ಸ್ ಗೆ ಬಂದ್ರೆ, ಅಗೇನ್ ಈ ಮೂರನ್ನು ಮಾತ್ರ ಕಾನ್ಸಂಟ್ರೇಟ್ ಮಾಡೋಣ. ಟ್ವೆಲ್ ಮಂತ್ಸ್ ಇದೆ. ಹಾಗಾಗಿ ನೋಡಬಹುದು, ಕಂಪನಿಯ ರೆವಿನ್ಯೂ ನೂರ ಅರವತ್ತು, ನೂರ ಎಂಬತ್ತೈದು, ಇನ್ನೂರ ಹತ್ತು. ಕಂಪನಿಯ ರೆವಿನ್ಯೂ ಚೆನ್ನಾಗಿ ಬೆಳೀತಾ ಇದೆ. ಹಾಗೆ ಪ್ಯಾಟ್ ಕೂಡ ನೋಡಬಹುದು, ಆರರಿಂದ ಹದಿಮೂರು, ಹದಿಮೂರಿಂದ ಇಪ್ಪತ್ತು. ಸೊ ಇಲ್ಲೂ ಕೂಡ ಒಳ್ಳೆ ಗ್ರೋತ್ ಕಂಡು ಬಂದಿದೆ. ರಿಸರ್ವ್ಸ್ ಕೂಡ ನೋಡಬಹುದು, ಇಲ್ಲೂ ಕೂಡ ಗ್ರೋಯಿಂಗ್ ಮೋಡ್ ಇದೆ. ರಿಸರ್ವ್ಸ್ ಅಲ್ಲೂ ಕೂಡ ಬಾರೋಯಿಂಗ್ಸ್ ಕೂಡ ಇದೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ. ಸಾಲ ಕೂಡ ಇದೆ ಸ್ವಲ್ಪ ಮಟ್ಟಿಗೆ. ಹಾಗೆ ನಾವು ಡೇಟ್ ಗಳಿಗೆ ಬಂದ್ರೆ ಅಥವಾ ಅದಕ್ಕಿಂತ ಮುಂಚೆ ಇಶ್ಯೂ ಪ್ರೈಸ್ ನೋಡಬಹುದು, ಮೂವತ್ತೊಂಬತ್ತರಿಂದ ನಲವತ್ತೊಂದು ರೂಪಾಯಿ ಇದೆ. ಲಾಟ್ ಸೈಜ್ ಮುನ್ನೂರ ಅರವತ್ತೈದು ಶೇರ್ಸ್. ಹಾಗೆ ಟೋಟಲ್ ಇಶ್ಯೂ ಸೈಜ್ ನೂರ ನಲವತ್ಮೂರು ಕೋಟಿ, ಫ್ರೆಶ್ ಇಶ್ಯೂ ನೂರ ಹನ್ನೆರಡು ಕೋಟಿ, ಓ ಎಫ್ ಎಸ್ ಮೂವತ್ತೊಂದು ಕೋಟಿ ಇದೆ. ಹಾಗೆ ಡೇಟ್ ನೋಡಬಹುದು, ಮಂಡೇ ಜನವರಿ ಇಪ್ಪತ್ತೆರಡು ಓಪನ್ ಆಗುತ್ತೆ, ಬುಧವಾರ ಕ್ಲೋಸ್ ಆಗುತ್ತೆ ಇಪ್ಪತ್ನಾಲ್ಕನೇ ತಾರೀಕು. ಇಪ್ಪತ್ತೈದನೇ ತಾರೀಕು ಅಲಾಟ್ಮೆಂಟ್ ಇರುತ್ತೆ, ಇಪ್ಪತ್ತೊಂಬತ್ತನೇ ತಾರೀಕಿಂದ ರೀಫಂಡ್ಸ್ ಇರುತ್ತೆ ಅಲಾಟ್ ಆಗಿಲ್ಲ ಅಂದ್ರೆ. ಹಾಗೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಶೇರ್ಗಳು ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಬರುತ್ತೆ ಇನ್ ಕೇಸ್ ಅಲಾಟ್ ಆದ್ರೆ. ಲಿಸ್ಟಿಂಗ್ ಡೇ ಬಂದು ಮೂವತ್ತನೇ ತಾರೀಕು ಇರುತ್ತೆ. ಹಾಗೆ three sixty five shares, minimum one lot, maximum ಹದಿಮೂರು ಲಾಟ್ ರಿಟೇಲ್ ಪೋರ್ಷನ್ ಅಲ್ಲಿ ಅಪ್ಲೈ ಮಾಡಬಹುದು. ಲಕ್ಷ ತೊಂಬತ್ನಾಲ್ಕು ಸಾವಿರದ ಐನೂರ ನಲವತ್ತೈದು ಬೇಕಾಗುತ್ತೆ. ಎಸ್ ಎಚ್ ಎನ್ ಐ ಹದಿನಾಲ್ಕರಿಂದ ಅರವತ್ತಾರು ಲಾಟ್ ಅಪ್ಲೈ ಮಾಡಬಹುದು. ಬಿ ಎಚ್ ಎನ್ ಐ ಅರವತ್ತೇಳು ಲಾಟ್. ಸೊ ಎಲ್ಲೂ ಕೂಡ ರಿಟೇಲ್ ಪೋರ್ಷನ್ ಗೆ ಮೂವತ್ತೈದು ಪರ್ಸೆಂಟ್ ರಿಸರ್ವೇಶನ್ ಇದೆ. ಕ್ಯೂ ಗೆ ಫಿಫ್ಟಿ ಪರ್ಸೆಂಟ್, ಎನ್ ಐ ಗೆ ಫಿಫ್ಟೀನ್ ಪರ್ಸೆಂಟ್ ಇದೆ. ಹಾಗೆ ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ಎಂಬತ್ನಾಲ್ಕು ಪರ್ಸೆಂಟ್ ಇತ್ತು. ಸೊ ಪೋಸ್ಟ್ ಇಶ್ಯೂ ಐವತ್ತೊಂಬತ್ತು ಪರ್ಸೆಂಟ್ ಆಗುತ್ತೆ. ಕಂಪನಿ ಇಂಟ್ರೆಸ್ಟಿಂಗ್ ಅನ್ಸುತ್ತೆ, ಯಾಕಂದ್ರೆ ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಪ್ರಾಡಕ್ಟ್ಸ್ ಅಂತ ಹೇಳ್ತಿದೆ. ಹಾಗಾಗಿ ಇತ್ತೀಚೆಗೆ ಹಲವಾರು ಕಂಪನಿಗಳು ಬಂದಿದ್ದಾವೆ, ಹಾಗೆ ಮಾರ್ಕೆಟ್ ಅಲ್ಲಿ ಇದಾವೆ ಕೂಡ ಕೆಮಿಕಲ್ ಅನ್ನ ಬಳಸುವಂತವು. ಇದು ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಅಂತ ಹೇಳ್ತಿದೆ. ಗೊತ್ತಿಲ್ಲ ಅದು ಎಷ್ಟು ಮಟ್ಟಿಗೆ ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಇದಾವೆ ಈ ಕಂಪನಿಯ ಪ್ರಾಡಕ್ಟ್ಸ್ ಅಂತ. ಬಿಸ್ನೆಸ್ ಮಾಡೆಲ್ ನೋಡಿದ್ರೆ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಇಂಟ್ರೆಸ್ಟ್ ಇರೋರು ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. ಸೊ ಹಾಗೆ ನಮಗೆ ಈಗ ಆಸ್ ಆಫ್ now I P ಗೆ ಸಂಬಂಧಪಟ್ಟಂತೆ ಬರೋದಾದ್ರೆ, ಅಗೈನ್ ನಾನು ಲಾಂಗ್ ಟರ್ಮ್ ಗೆ ಪ್ರಿಫರ್ ಮಾಡೋದಿಲ್ಲ. ಯಾಕೆಂತಂದ್ರೆ ಎಷ್ಟೇ ಒಳ್ಳೆ ಕಂಪನಿ ಅಂದ್ರೂ ಕೂಡ ನಾವು ಒಂದ್ ಎರಡು ಮೂರು ಕ್ವಾರ್ಟರ್ ಅಥವಾ ನಾಲ್ಕು ಕ್ವಾರ್ಟರ್ ನೋಡ್ಬೇಕಾಗುತ್ತೆ, ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಅದರ ನಂತರ ನಾವು ಡಿಸಿಷನ್ ತಗೊಳ್ಬೇಕು. ಸೊ ಹಾಗಾಗಿ ಅಬ್ಸರ್ವೇಷನ್ ಅಲ್ಲಿ ಇಟ್ಟಿರ್ತೀನಿ ಇಂಟ್ರೆಸ್ಟಿಂಗ್ ಕಂಪನಿಗಳನ್ನ. ಸೊ ಹಾಗೆ I P ನಾವು ಲಿಸ್ಟಿಂಗ್ ಏನನ್ನ ನೋಡಿ ಅಪ್ಲೈ ಮಾಡೋದಾದ್ರೆ ಅದಕ್ಕೆ important grey market premium. So as of now grey market ಅಲ್ಲಿ ಈ ಸ್ಟಾಕ್ ಟ್ರೇಡ್ ಆಗ್ತಿಲ್ಲ. ನೀವು ಇಲ್ಲಿ ನೋಡಬಹುದು, Nova Agritech has not started yet. ಹಾಗಾಗಿ ನಾವು ಇದರ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನ ನೋಡ್ಲಿಕ್ಕೆ ಆಗೋದಿಲ್ಲ. So ನೋಡೋಣ, ನಾಳೆ ನಾಡಿದ್ರಲ್ಲಿ ಏನಾದ್ರು ಸ್ಟಾರ್ಟ್ ಆದ್ರೆ ಆಗ ತಿಳ್ಕೊಳ್ಳೋಣ. ಆಸ್ ಆಫ್ now ಇನ್ನು ಗ್ರೇ ಮಾರ್ಕೆಟ್ ಅಲ್ಲಿ ನೋವಾ ಅಗ್ರಿಟೆಕ್ ಟ್ರೇಡ್ ಆಗ್ತಿಲ್ಲ. ಸೊ ಇದನ್ನ ಕಾದ್ ನೋಡ್ಬೇಕಾಗುತ್ತೆ. ಸೊ ನೋಡಿ, ನಾಳೆ EPACK Durable ಓಪನ್ ಆಗ್ತಾ ಇದೆ. ಇದರ ಪ್ರೀಮಿಯಂ ಆಸ್ ಆಫ್ now ಹದಿಮೂರುವರೆ ಪರ್ಸೆಂಟ್ ಇದೆ. ಸೊ ನಾಳೆ ಏನಾದ್ರೂ ಬದಲಾಗುತ್ತಾ ಅನ್ನೋದನ್ನ ಅಬ್ಸರ್ವ್ ಮಾಡಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೇ, ಸಾಧ್ಯವಾದಷ್ಟು ಫಾಸ್ಟ್ ಆಗಿ ಕಡಿಮೆ ಸಮಯದಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡಿದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.